ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನ್ರಿ? ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಇವಕ್ಕ ಒಂದನ್ನ ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನ ಇರುವುದಿಲ್ಲ. ಅಂತ ಸಂಖ್ಯೆಗಳಿಗೆ ಏನಂತ ಕರಿತೀವಿ ಅಂತಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಪಿ ಮತ್ತು ಕ್ಯೂಗಳು ಏನಾಗಿರ್ತಾವ ಅಂತಂದ್ರೆ ಪೂರ್ಣಾಂಕಗಳಾಗಿರ್ತಾವು. ಆನಂತರ ಕ್ಯೂ ಏನಾಗಿರ್ಬಾರ್ದು ಅಂತಂದ್ರೆ ಸೊನ್ನೆ ಆಗಿರಬಾರ್ದು. ಎರಡಕ್ಕ ನಾವು ಮೂರರಿಂದ ಗುಣಿಸಿದ್ರ ಆರು ಬರ್ತೈತಿ ಅಂತಂದ್ರ ಈ ಆರನ್ನ ಇದು ಎರಡು ಏನಂತಂದ್ರ ಸಂಪೂರ್ಣವಾಗಿ ಭಾಗಿಸ್ತೈತಿ ಅಂತ ಅರ್ಥ. ಇಲ್ಲಿ ಎರಡು ಪಿ ಅನ್ನ ಭಾಗಿಸ್ತೈತಿ ಅಂತಂದ್ರೆ ಎರಡಕ್ಕೆ ನಾವು ಯಾವ್ದೋ ಒಂದ್ ಸಂಖ್ಯೆಯಿಂದ ಗುಣಿಸಿದ್ರೆ ನಮ್ಗೆ ಏನ್ ಬರ್ತೈತಿ ಅಂತಂದ್ರ ಪಿ ಬರ್ತೈತಿ, ಸರಿನಾ? ಆ ಯಾವ್ದೋ ಒಂದು ಸಂಖ್ಯೆಯನ್ನ ನಾ ಏನ್ ಮಾಡ್ತೀನಿ ಅಂತಂದ್ರೆ ಎ ಅಂತ ತಗೋತೀನಿ. ಎರಡು ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸ್ತೈತಿ ಅಂತಂತಂದ್ರ ಈ ಎರಡು ಇದು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಎರಡು ಪಿ ಮತ್ತೆ ಕ್ಯೂ ಅನ್ನು ಎರಡನ್ನೂ ಭಾಗಿಸ್ತೈತಿ ಅಂತಂದ್ರ ಈ ಎರಡು ಅನ್ನೋದು ಪಿ ಮತ್ತು ಕ್ಯೂ ಗಳದ್ದು ಏನಪ್ಪಾ ಅಂತಂದ್ರ ಸಾಮಾನ್ಯ ಅಪವರ್ತನ ಆಗ್ತೈತಿ. ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅನ್ನುವಂತ ಊಹೆ ತಪ್ಪಾಗೈತಿ, ಅದೊಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅಭಾಗಲಬ್ಧ ಸಂಖ್ಯೆ ಆಗೈತಿ ಅಂತ ಹೇಳ್ಬೋದು. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗೆ ಏನ್ ಮಾಡಿದ್ವಿ ಅಂತಂದ್ರ ಹತ್ತನೇ ತರಗತಿ ಗಣಿತ ವಿಷಯದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳ ಮೇಲೆ ವಾಸ್ತವ ಸಂಖ್ಯೆಗಳ ಪಾಠದ ಏನಂತಂದ್ರ ಎರಡು ಅಂಕದ ಪ್ರಶ್ನೆಗಳನ್ನ ನಾವು ಪೂರ್ತಿಯಾಗಿ ಸಾಲ್ವ್ ಮಾಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ಮೂರು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. ಎರಡು ಅಂಕದ ಪ್ರಶ್ನೆಗಳು ನಮ್ಗೆ ಎಲ್ಲಿ ತನಕ ಇದ್ವು ಅಂದ್ರೆ ಐವತ್ ಮೂರನೇ ಪ್ರಶ್ನೆ ತನಕ ಇದ್ದು, ನಮ್ಮ ಮೂರು ಅಂಕದ ಪ್ರಶ್ನೆಗಳು ಐವತ್ನಾಲ್ಕನೇಲಿಂದ ಐವತ್ನಾಲ್ಕನೇ ಲೆಕ್ಕದಿಂದ ಸ್ಟಾರ್ಟ್ ಆಗ್ತಾವು, ಅವುಗಳನ್ನ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಒಂದು ಪರಿಚಯ ನಿಮ್ಗೆ ಆಲ್ರೆಡಿ ಇತ್ತು ಅಂತಂದ್ರೆ ಒಳ್ಳೆಯದು, ಇಲ್ಲ ಅಂತಂದ್ರೆ ನನ್ನ ಹೆಸರು ಮೃತ್ಯುಂಜಯ್ ಅಂತಂದೇಳಿ, ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ ಎಂ ಟೆಕ್ ಅನ್ನ ಕಂಪ್ಲೀಟ್ ಮಾಡಿದ್ದೀನಿ. ಆ ನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೀನಿ. ಓಕೆ, ಸೊ ಮತ್ತೆ ಆಗ್ತಳ ದಟ್ ಐವತ್ನಾಲ್ಕನೇ ಲೆಕ್ಕವನ್ನ ಡಿಸ್ಕಸ್ ಮಾಡೋಣ ಅಂತ. ಐವತ್ನಾಲ್ಕನೇ ಲೆಕ್ಕ ಏನದರಿ? ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಾಕತ್ತಾನ. ಓಕೆ, ಸೊ ಒಂದು ಅಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಸಾಧಿಸ ಅಂತಂದ್ರೆ ನಾವ್ ಇದನ್ನ ಯಾವ ಒಂದು ಮೆಥಡ್ಲಿಂದ ಸಾಲ್ವ್ ಮಾಡ್ತೀವಿ ಅಂತಂತಂದ್ರೆ, ಲೆಕ್ಕ ಮಾಡ್ತೀವಿ ಅಂತಂದ್ರೆ ಇದನ್ನ ನಾವು ವೈರುಧ್ಯ ನಿಯಮದಿಂದ ಏನಂತಂದ್ರೆ ಸಾಲ್ವ್ ಮಾಡ್ತೀವಿ. ವೈರುಧ್ಯ ನಿಯಮ ಅಂತಂದ್ರೆ ಏನ್ರಿ? That contradiction method ಅಂತ ಹೇಳ್ತೀವಿ. ಅಂದ್ರೆ ಏನಂತಂದ್ರೆ ಅವ ಕೊಟ್ಟಂತ ಏನ್ ಏನ್ ಪ್ರೂವ್ ಸಾಧಿಸಂತ ಕೊಟ್ಟಿರ್ತಾನಲ್ರಿ, ಅದನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಅದನ್ನ ವಿರುದ್ಧವಾಗಿ ಏನಂತಂದ್ರೆ ತಗೊಂಡು ಲೆಕ್ಕ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮಗ ಲೆಕ್ಕದ ಕೊನೆಗೆ ಗೊತ್ತಾಗ್ತೈತಿ ನಾವು ತಗೊಂಡ ನಾವೇನ್ ಅನ್ಕೊಂಡಿದ್ವಿ, ನಮ್ಮ ಊಹೆ ಏನಾಗಿರ್ತೈತಿ ಅದು ತಪ್ಪಾಗಿರ್ತೈತಿ. ಆ ನಂತರ ಅದ್ರ ವಿರುದ್ಧವಾಗಿ ಏನಾಗಿರ್ತೈತಿ ಅಂತಂದ್ರೆ ಅದು ಏನ ಅದು ಏನಂತಂದ್ರೆ ಅದು ಅಭಾಗಲಬ್ಧ ಸಂಖ್ಯೆ ಆಗಿರಲ್ಲ, ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ ಅಂತ ನಮ್ಗ ಗೊತ್ತಾಗ್ತದೆ, ಸರಿನಾ? ರೈಟ್. ಸೊ ಹಾಗಾದ್ರೆ ನಮ್ಮ ಸಾಧನೆ ಒಂದು ಸ್ಟೇಟ್ಮೆಂಟ್ ಮೂಲಕ ಸ್ಟಾರ್ಟ್ ಆಗ್ತದ್ರಿ. ಏನ್ರಿ ಸಾಧನೆ ಏನಂತಂದ್ರೆ ಫಸ್ಟ್ ನಾವೇನ್ ಮಾಡೋಣ ಅಂತಂದ್ರೆ ಊಹೆ ಮಾಡ್ಕೊಳ್ಳೋಣ. ಏನಾದ್ರು ಊಹೆ ಊಹೆ ಏನಪ್ಪಾ ಅಂತಂದ್ರ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ. ಅವ್ರು ಅಭಾಗಲಬ್ಧ ಸಂಖ್ಯೆ ಅಂತ ಪ್ರೂವ್ ಮಾಡಂದಲ್ರಿ, ಅದಕ್ಕೆ ನಾವೇನ್ ತಗೋತಾ ಇದೀವಿ ಅಂತಂದ್ರೆ ಇದನ್ನ ಒಂದು ಭಾಗಲಬ್ಧ ಸಂಖ್ಯೆಯಾಗಿರ್ಲಿ ಅಂತ ತಗೋತೀವಿ.
ಸರಿನಾ? ರೈಟ್. ಇದೊಂದು ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಇದನ್ನ ನಾವು ಯಾವ ರೀತಿ ಬರಿಬಹುದ್ರಿ? ಒಂದ್ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಏನಂತಂದ್ರೆ ಹೇಳಿ ಅನ್ಕೊಂಡಿದ್ವಿ ಅಂತಂದ್ರೆ ಇದನ್ನ ಪಿ ಬೈ ಕ್ಯೂ ರೂಪದೊಳಗೆ ಬರೆಯಾಕ ಬರ್ತೈತಿ ಅಂತ ಅಂತಂದೇಳಿ ನಮ್ಗೆ ಗೊತ್ತು. ಸೊ ಒಂದು ಒಂದು ಬಾ ಇದು ಭಾಗಲಬ್ಧ ಸಂಖ್ಯೆ ಆಗಿತ್ತಂದ್ರೆ ಇದನ್ನ ನಾವು ಪಿ ಬೈ ಕ್ಯೂ ರೂಪದೊಳಗೆ ಬರಿಬಹುದು. ಇಲ್ಲಿ ಪಿ ಮತ್ತು ಕ್ಯೂಗಳು ಏನಾಗಿರ್ತಾವು ಅಂತಂತಂದ್ರ ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತಾವು. ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಅವಿಭಾಜ್ಯ ಸಂಖ್ಯೆಗಳು. ಓಕೆ, ಈ ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನ್ರಿ? ಸಹ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಇವಕ್ಕ ಒಂದನ್ನ ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನ ಇರುವುದಿಲ್ಲ. ಅಂತ ಸಂಖ್ಯೆಗಳಿಗೆ ಏನಂತ ಕರಿತೀವಿ ಅಂತಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಇದನ್ನ ಗಣಿತ ರೂಪದೊಳಗೆ ಬರೆದಾಯ್ತು ಅಂತಂತಂದ್ರೆ ನಾವೇನ್ ಬರಿತೀವ್ರಿ? ಪಿ ಮತ್ತು ಕ್ಯೂಗಳ ಮ ಸ ಅ ಏನಾಗಿರ್ತೈತಿ ಅಂತಂದ್ರ ಒಂದಾಗಿರ್ತೈತಿ. ಅಂದ್ರ ಅವುಗಳ ಮಹತ್ವ ಮಹತ್ತಮ ಸಾಮಾನ್ಯ ಅಪವರ್ತನ ಏನಾಗಿರ್ತೈತ್ರಿ? ಒಂದಾಗಿರ್ತೈತಿ. ಆನಂತರ ಇವುಗಳ ಬಗ್ಗೆ ಮತ್ತೆ ಇನ್ನೊಂದು ನಾವು ಸೆಂಟೆನ್ಸ್ ಬರೆದಾಯ್ತು ಅಂತಂತಂದ್ರ ಪಿ ಮತ್ತು ಕ್ಯೂಗಳು ಕ್ಯೂಗಳು ಏನಾಗಿರ್ತಾವು ಅಂತಂದ್ರ ಪೂರ್ಣಾಂಕಗಳಾಗಿರ್ತಾವು. ಕ್ಯೂಗಳು ಏನಾಗಿರ್ತಾವ್ರಿ? ಪೂರ್ಣಾಂಕಗಳಾಗಿರ್ತಾವ, ಪೂರ್ಣಾಂಕಗಳು. ಆನಂತರ ಇನ್ನೊಂದೇನ್ರಿ, ಕ್ಯೂ ಏನಾಗಿರ್ಬಾರ್ದು ಅಂತಂದ್ರೆ ಸೊನ್ನೆ ಆಗಿರ್ಬಾರ್ದು. ಕ್ಯೂ ಪೂರ್ಣಾಂಕ ಆಗಿರ್ಬೇಕು, ಆದ್ರೆ ಸೊನ್ನೆ ಆಗಿರ್ಬಾರ್ದು. ನಂತರ ಏನಂತಂದ್ರೆ ಇದನ್ನ ಗಣಿತ ರೂಪದೊಳಗೆ ಬರೆದಾಯ್ತು ಅಂತಂದ್ರೆ ಪಿ ಮತ್ತು ಕ್ಯೂಗಳು ಏನಾಗಿರ್ತಾವ ಅಂತಂದ್ರೆ ಪೂರ್ಣಾಂಕಗಳಾಗಿರ್ತಾವು. ಆನಂತರ ಕ್ಯೂ ಏನಾಗಿರ್ಬಾರ್ದು ಅಂತಂದ್ರೆ ಸೊನ್ನೆ ಆಗಿರಬಾರ್ದು. ಸರಿನಾ? ರೈಟ್. ನಂತರ ಈ ಲೆಕ್ಕವನ್ನ ನಾವು ಮುಂದುವರ್ಸೋಣಂತ. ಏನದ್ರ ಲೆಕ್ಕ ಇಲ್ಲಿ ರೂಟ್ ಎರಡು is equal to P divided by Q. ಈ ಲೆಕ್ಕ ಮುಂದುವರ್ಸ್ಬೇಕಂದ್ರೆ ನಮ್ಗೆ ಇಲ್ಲಿ ಏನಂದ್ರೆ ಸ್ಕ್ವೇರ್ ರೂಟ್ ಇರಬಾರ್ದು. ಓಕೆ, ಸ್ಕ್ವೇರ್ ರೂಟ್ ಇರಬಾರ್ದು ಅಂದ್ರೆ ನಾವೇನ್ ಮಾಡೋಣ ಅಂತಂದ್ರೆ ಇದನ್ನ ಎರಡು ಕಡೆ ಸ್ಕ್ವೇರ್ ಮಾಡ್ಕೊಳ್ಳೋಣ ಅಂತ. ಓಕೆ, ಎರಡೂ ಬದಿ ವರ್ಗಿಸಲಾಗಿ. ಓಕೆ, ಎರಡು ಬದಿ ವರ್ಗ ತಗೊಂಡ್ವಿ ಅಂದ್ರೆ ಇದೇನಾಗತ್ರಿ? ರೂಟ್ ಎರಡು whole square is equal to P divided by Q whole square ಆಗುತ್ತೆ. ಇಲ್ಲ ಸ್ಕ್ವೇರ್ ಸ್ಕ್ವೇರ್ ರೂಟ್ ಹೋಯ್ತು ಅಂತಂದ್ರೆ ಇಲ್ಲಿ ಏನು ಉಳಿತೈತ್ರಿ? ಎರಡು ಉಳಿತೈತಿ. ಎರಡು is equal to P square divided by Q square ಆಗ್ತದೆ. ರೈಟ್. ಸೊ ಹಂಗಂದ್ರೆ ಇದು ಕ್ಯೂ ಸ್ಕ್ವೇರ್ ಎಡಗಡೆ ಹೋಗ್ಲಿ, ಇದೇನಾಗತ್ರಿ? ಎರಡು into Q square is equal to P square. Okay, ಸರಿ. ಈಗ ಇಲ್ಲಿ ಸರಿಯಾಗಿ ನೋಡ್ರಿ, ಏನಂದ್ರಿ ಎರಡಕ್ಕ ಕ್ಯೂ ಸ್ಕ್ವೇರ್ ಲಿಂದ ಗುಣಿಸಿದ್ರೆ ಪಿ ಸ್ಕ್ವೇರ್ ಬರ್ತೈತಿ ಅಂತ ಅನ್ನಕತ್ತನ. ಹಂಗಂದ್ರೆ ಇದನ್ನ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತೇನ್ರಿ. ಏನಂತಂದ್ರೆ ಈಗ ಎರಡಕ್ಕ ನಾವು ಮೂರಲಿಂದ ಗುಣಿಸಿದ್ರ ಆರ್ ಬರ್ತೈತಿ ಅಂತಂದ್ರ ಈ ಆರನ್ನ ಇದು ಎರಡು ಏನಂತಂದ್ರ ಸಂಪೂರ್ಣವಾಗಿ ಭಾಗಿಸ್ತೈತಿ ಅಂತ ಅರ್ಥ. ಓಕೆನಾ? ಎರಡು ಮತ್ತು ಮೂರು ಏನಂತಂದ್ರ ಆರರ ಅಪವರ್ತನಗಳಾಗಿರ್ತಾವು. ಈ ಎರಡು ಮೂರು ಆರನ್ನ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಭಾಗಿಸ್ತೈತಿ. ಹಂಗಂದ್ರ ಎರಡಕ್ಕೆ ಇದರಲ್ಲಿಂದ ಗುಣಿಸಿದ್ರೆ ನಮಗ್ ಪಿ ಸ್ಕ್ವೇರ್ ಬರ್ತಂದ್ರೆ ಎರಡು ಪಿ ಸ್ಕ್ವೇರ್ ಅನ್ನ ಏನ್ ಮಾಡ್ತೈತಿ ಅಂತಂದ್ರ ಸಂಪೂರ್ಣವಾಗಿ ಭಾಗಿಸ್ತೈತಿ. ಸೊ ಹಂಗಂದ್ರೆ ಇದನ್ನ ವಾಕ್ಯ ರೂಪದೊಳಗೆ ಬರೆದಾಯ್ತು ಅಂತಂದ್ರ ಎರಡು ಇದು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಎರಡು ಇದು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಓಕೆ, ಆನಂತರ ಎರಡು ಪಿ ಸ್ಕ್ವೇರ್ ಅನ್ನ ಭಾಗಿಸ್ತೈತಿ ಅಂತಂದ್ರೆ ಈ ಎರಡು ಪಿ ಅನ್ನು ಸಹ ಭಾಗಿಸುತ್ತದೆ. ಎರಡು ಇದು ಎರಡು ಇದು ಪಿ ಅನ್ನು ಸಹ ಪಿ ಅನ್ನು ಸಹ ಭಾಗಿಸುತ್ತದೆ, ಪಿ ಅನ್ನು ಸಹ ಭಾಗಿಸುತ್ತದೆ. ರೈಟ್. ಇದು ಯಾವ ಇದನ್ನ ಯಾವ್ದರ ಆಧಾರದಿಂದ ಬರೆಯಕತ್ತೀವಿ ಅಂತಂದ್ರೆ ಇದು ನಮಗ ಮೊದಲನೆಯ ಪ್ರಮೇಯ ಇದು ಇದು ಇದನ್ನ ಹೇಳ್ತತಿ. ಸೊ ಪ್ರಮೇಯ ಇದನ್ನ ಪ್ರಮೇಯ ಆಧಾರದಿಂದ ಏನಪ್ಪಾ ಅಂತಂದ್ರೆ ಬರೆಯಕತ್ತೀವಿ. ಓಕೆ, ಎರಡು ಇದು ಪಿ ಅನ್ನು ಭಾಗಿಸುತ್ತದೆ. ಓಕೆ, ಹಂಗಂದ್ರೆ ನಮಗ ಪಿ ಬರಬೇಕು ಅಂತಂತಂದ್ರೆ ಎರಡಕ್ಕ ಯಾವ್ದೋ ಒಂದ್ ಸಂಖ್ಯೆಯಿಂದ ಏನಪ್ಪಾ ಅಂತಂದ್ರೆ ನಾವು ಗುಣಿಸಿದ್ರೆ ನಮ್ಗೆ ಏನ್ ಬರ್ತೈತಿ ಅಂತಂದ್ರೆ ಪಿ ಬರ್ತೈತಿ. ಒಂದ್ ಸೆಕೆಂಡ್ ರೀ, ಇಲ್ಲಿ ಎರಡು ಪಿ ಅನ್ನ ಭಾಗಿಸ್ತೈತಿ ಅಂತಂದ್ರೆ ಎರಡಕ್ಕೆ ನಾವು ಯಾವ್ದೋ ಒಂದ್ ಸಂಖ್ಯೆಯಿಂದ ಗುಣಿಸಿದ್ರೆ ನಮ್ಗೆ ಏನ್ ಬರ್ತೈತಿ ಅಂತಂದ್ರೆ ಪಿ ಬರ್ತೈತಿ. ಸರಿನಾ? ಆ ಯಾವ್ದೋ ಒಂದು ಸಂಖ್ಯೆಯನ್ನ ನಾ ಏನ್ ಮಾಡ್ತೀನಿ ಅಂತಂದ್ರೆ ಎ ಅಂತ ತಗೋತೀನಿ. ಅಲ್ಲಿ ಏನೋ ಒಂದ್ ಏನೋ ಒಂದು ತಗೋಬೇಕಲ್ರಿ, ಅದ್ರ ಸಂಬಂಧ ಏನೋ ಒಂದನ್ನ ನಾ ಏನಂತಂದ್ರ ಎ ಅಂತ ತಗೋತೀನಿ. ಸರಿನಾ? ರೈಟ್. ಹಂಗಂದ್ರೆ ಇದೇನಾಗಿರ್ಲಿ ಅಂತಂತಂದ್ರೆ ಇದು ಇಕ್ವೇಶನ್ ಒನ್ ಆಗಿರ್ಲಿ. ಇದಕ್ಕೆ ಯಾಕೆ ಇಕ್ವೇಶನ್ ಒನ್ ಅಂತ ತಗೊಳಕತ್ತೀವಿ ಅಂತಂದ್ರೆ ಈ ಪಿ ಬೆಲೆಯನ್ನ ಈ ಒಂದನೇ ಸಮೀಕರಣದೊಳಗೆ ಏನಪ್ಪಾ ಅಂದ್ರೆ ತುಂಬೋಣ ಅಂತ. ಓಕೆ, ಪಿ ಯ ಬೆಲೆಯನ್ನು ಒಂದನೇ ಸಮೀಕರಣದಲ್ಲಿ ತುಂಬಲಾಗಿ ಒಂದನೇ ಸಮೀಕರಣದಲ್ಲಿ ತುಂಬಲಾಗಿ ಇದನ್ನ ಒಂದನೇ ಸಮೀಕರಣದೊಳಗೆ ಏನಪ್ಪಾ ಅಂತಂದ್ರೆ ತುಂಬ್ರಿ. ಇದನ್ನ ತುಂಬಿದ್ರೆ ಏನ್ ಬರ್ತೈತಿ ನಮಗಿಲ್ಲಿ? ಇದು two Q square is equal to two Q square is equal to P square. P ಇದ್ದಲ್ಲಿ ಏನ್ ಬರಿತೀವ್ರಿ ನಾವು? ಟೂ ಎ ಅಂತ ಬರ್ಕೊಳ್ಳೋಣ. ಸೊ ಹಂಗಂದ್ರೆ ಇದೇನಾಗುತ್ತೆ? Two Q square is equal to two A whole square ಆಗುತ್ತೆ. ಸೊ ಇದೇನಾಗುತ್ತೆ? Two Q square is equal to two square ಏನಂತಂದ್ರೆ ಟೂ ಸ್ಕ್ವೇರ್ ಫೋರ್ ಬರ್ತರಿ, ಎ ಸ್ಕ್ವೇರ್ ಏನ್ ಬರ್ತರಿ? ಎ ಸ್ಕ್ವೇರ್ ಬರ್ತದೆ. ಹಂಗಂದ್ರೆ Q square is equal to four A square. ಈ ಎರಡು ಬಲಗಡೆ ಬಂದ್ರೆ ಏನಾಗತ್ರಿ? ಬಾಗ್ಲ ಎರಡು ಆಗ್ತತಿ, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಹಂಗಂದ್ರೆ ಇದೇನಾಗುತ್ತೆ? Q square is equal to ಎರಡು ಎ ಸ್ಕ್ವೇರ್ ಆಗುತ್ತೆ. Q square is equal to ಎರಡು ಎ ಸ್ಕ್ವೇರ್ ಆಗುತ್ತೆ. ಸರಿನಾ? ಈಗ ಎರಡಕ್ಕ ಈ ಟೂಗ ಈ ಎ ಸ್ಕ್ವೇರ್ ಲಿಂದ ಭಾಗಿಸಿದ್ರೆ, ಎರಡಕ್ಕ ಎ ಸ್ಕ್ವೇರ್ ಲಿಂದ ಸಾರಿ ಎರಡಕ್ಕ ಎ ಸ್ಕ್ವೇರ್ ಲಿಂದ ಗುಣಿಸಿದ್ರೆ ಕ್ಯೂ ಸ್ಕ್ವೇರ್ ಬರ್ತೈತಿ ಅಂತ ಹೇಳಕತ್ತನ. ಹಂಗಂದ್ರೆ ಈ ಎರಡು ಈ ಕ್ಯೂ ಸ್ಕ್ವೇರ್ ಅನ್ನ ಸಂಪೂರ್ಣವಾಗಿ ಭಾಗ ಭಾಗಿಸ್ತೈತಿ ಅನ್ನುವಂತ ಅರ್ಥ ಕೊಡ್ತೈತಿ. ಸರಿನಾ? ಅದನ್ನೇ ನಾ ಇಲ್ಲಿ ವಾಕ್ಯ ಬರೆದ ರೂಪದೊಳಗೆ ಬರ್ತೇನ್ರಿ. ಎರಡು ಇದು ಇದು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಎರಡು ಇದು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಎರಡು ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸ್ತೈತಿ ಅಂತಂತಂದ್ರ ಈ ಎರಡು ಇದು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಎರಡು ಇದು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಸರಿನಾ? ಓಕೆ, ಇವಿ ಇದನ್ನ ಯಾವ್ದರ ಆಧಾರದ ಮೇಲೆ ಬರ್ಲಿಕ್ಕತ್ತೀವಿ ಅಂತಂದ್ರೆ ಇದನ್ನ ಪ್ರಮೇಯದ ಆಧಾರದ ಮೇಲೆ ಬರ್ಲಿಕ್ಕತ್ತೀವಿ. ಓಕೆ, ರೈಟ್, ಸರಿ. ಈಗ ಇಲ್ಲಿ ಏನಂತಂದ್ರೆ ನಮ್ಗೆ ಎರಡು ವಾಕ್ಯಗಳು ಬಂದಾವ್ರಿ. ಇಲ್ಲಿ ಏನಂತಂದ್ರೆ ನಮಗ ಎರಡು ವಾಕ್ಯಗಳು ಬಂದಾವು.
ಆ ಎರಡು ವಾಕ್ಯಗಳು ಯಾವ್ಯಾವಪ್ಪ ಅಂತಂದ್ರೆ ಏನಂದ್ರೆ ಎರಡು ಇದು ಪಿ ಅನ್ನು ಸಹ ಭಾಗಿಸುತ್ತದೆ, ಎರಡು ಇದು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಅಂದ್ರೆ ಇದು ಎರಡು ಏನ್ ಮಾಡ್ತೈತಿ, ಪಿ ಮತ್ತೆ ಕ್ಯೂ ಎರಡನ್ನು ಭಾಗಿಸ್ತೈತಿ ಅನ್ನುವಂತ ಅರ್ಥ ಕೊಡ್ತೈತಿ. ಸೊ ಓಕೆ, ಅದನ್ನ ನಾ ಇಲ್ಲಿ ಬರ್ತೇನ್ರಿ. ಎರಡು ಇದು ಇದು ಪಿ ಮತ್ತು ಪಿ ಮತ್ತು ಕ್ಯೂ ಎರಡನ್ನೂ ಭಾಗಿಸುತ್ತದೆ, ಎರಡನ್ನು ಎರಡನ್ನೂ ಭಾಗಿಸುತ್ತದೆ, ಎರಡನ್ನೂ ಭಾಗಿಸುತ್ತದೆ. ಸರಿ, ಈ ಒಂದು ವಾಕ್ಯದಿಂದ ನಮಗ ಆಗೋದೇನದ ಆಗೋದೇನದ ಅಂತಂತಂದ್ರ ಈ ಎರಡು ಪಿ ಮತ್ತೆ ಕ್ಯೂ ಅನ್ನು ಎರಡನ್ನೂ ಭಾಗಿಸ್ತೈತಿ ಅಂತಂದ್ರ ಈ ಎರಡು ಅನ್ನೋದು ಪಿ ಮತ್ತು ಕ್ಯೂಗಳದ್ದು ಏನಪ್ಪಾ ಅಂತಂದ್ರ ಸಾಮಾನ್ಯ ಅಪವರ್ತನ ಆಗ್ತೈತಿ, ಹೌದಾ? ಇದು ಎರಡು ಇವೆರಡರದ್ದು ಏನಪ್ಪಾ ಅಂದ್ರ ಸಾಮಾನ್ಯ ಅಪವರ್ತನ ಆಗ್ತೈತಿ. ಅದು ಒಂದ್ ಸೆಂಟೆನ್ಸ್ ಬರಿತೇನ್ರಿ ನಾನು. ಎರಡು ಇದು ಇದು ಪಿ ಮತ್ತು ಕ್ಯೂಗಳ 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 ಸಾಮಾನ್ಯ ಅಪವರ್ತನವಾಗಿದೆ, ಸಾಮಾನ್ಯ ಅಪವರ್ತನವಾಗಿದೆ. ಓಕೆ, ಈ ಎರಡು ಸೆಂಟೆನ್ಸ್ ನಿಂದ ನಮ್ಗೆ ಆಗುದೇನು? ಈ ಒಂದನೇ ಸೆಂಟೆನ್ಸ್ ಆಧಾರದ ಮೇಲೆ ಎರಡನೇ ಸೆಂಟೆನ್ಸ್ ಬರ್ತೀವಿ. ಈ ಒಂದು ವಾಕ್ಯದಿಂದ ನಮ್ಗೆ ಆಗೋದೇನು? ಆಗೋದೇನಪ್ಪಾ ಅಂತಂದ್ರ ಮೊದ್ಲೇ ನಾವ್ ಏನ್ ಅನ್ಕೊಂಡಿದ್ವಿ ರೀ, ಪಿ ಮತ್ತು ಕ್ಯೂ ಗಳು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಅನ್ಕೊಂಡಿದ್ವಿ. ಅಂದ್ರೆ ಅವು ಎರಡಕ್ಕೂ ಒಂದನ್ನ ಹೊರತುಪಡಿಸಿ ಈ ಒಂದನ್ನ ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ಏನಾಗತೈತಿ ಅಂತಂದ್ರ ಎರಡ್ ಅನ್ನೋದು ಪಿ ಮತ್ತು ಕ್ಯೂಗಳದ್ದೇನಪ್ಪಾ ಅಂತಂದ್ರ ಸಾಮಾನ್ಯ ಅಪವರ್ತನ ಐತಿ. ಹಂಗಂದ್ರೆ ನಾವು ಅನ್ಕೊಂಡಿದ್ದೇನದ ರೀ, ಅದು ತಪ್ಪಾಗ್ಯದ. ಅದ್ರ ಸಂಬಂಧ ನಮ್ಗೆ ಇದೇನಪ್ಪಾ ಅಂದ್ರೆ ನಮ್ಮ ಊಹೆಗೆ ವಿರುದ್ಧವಾಗೈತಿ, ವಿರೋಧಾಭಾಸ ಉಂಟಾಗತೈತಿ. ಹಂಗಂದ್ರ ಅದು ನಮ್ಮ ಊಹೆ ಏನಂತಂದ್ರೆ ಒಂದು ಇದು ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅನ್ನುವಂತ ಊಹೆ ತಪ್ಪಾಗೈತಿ, ಅದೊಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅಭಾಗಲಬ್ಧ ಸಂಖ್ಯೆ ಆಗೈತಿ ಅಂತ ಹೇಳ್ಬೋದು. ಸರಿನಾ? ಅದನ್ನ ವಾಕ್ಯ ರೂಪದಲ್ಲಿ ರೂಪೊಳಗೆ ಬರಿತೀವಿ. ಏನಂತಂದ್ರೆ ಇಲ್ಲಿ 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 ಏನ್ರಿ ರೂಟ್ ಎರಡು is equal to P ಬಾಗ್ಲೆ Q, P ಮತ್ತು ಪಿ ಮತ್ತು ಕ್ಯೂಗಳು ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಸಂಖ್ಯೆಗಳು ಸಂಖ್ಯೆಗಳು ಎಂಬ ಎಂಬ ನಮ್ಮ ಊಹೆಗೆ ಊಹೆಗೆ ವಿರೋಧಾಭಾಸ ಉಂಟಾಗಿದೆ, ವಿರೋಧಾಭಾಸ ಉಂಟಾಗಿದೆ.
ವಿರೋಧಾಭಾಸ ಉಂಟಾಗಿದೆ. ವಿರೋಧಾಭಾಸ ಉಂಟಾಗಿದೆ ಅಂತಂದ್ರೆ ಏನ್ರಿ? ಇದು ಸಹ ವಿಭಾಜ್ಯ ಸಂಖ್ಯೆಗಳಂತ ಅನ್ಕೊಂಡಿದ್ವಿ, ಆದ್ರೆ ಅವು ಇಲ್ಲಿ ಏನಾಗತೈತಿ ಅಂತಂದ್ರೆ ಸಹ ವಿಭಾಜ್ಯ ಸಂಖ್ಯೆಗಳಲ್ಲ, ಎರಡು, ಅವು ಎರಡಕ್ಕೂ ಏನಪ್ಪಾ ಅಂದ್ರೆ ಸಾಮಾನ್ಯ ಅಪವರ್ತನ ಐತಿ ಅಂತಂದ್ರೆ ನಮ್ಗೆ ಇಲ್ಲಿ ತಿಳಿದು ಬರಾಕತೈತಿ. ಸೊ ಅದ್ರ ಸಲುವಾಗಿ ಆದುದರಿಂದ ರೂಟ್ ಎರಡು ಒಂದು ಒಂದು ಭಾಗಲಬ್ಧ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆಯಲ್ಲ, ಅಭಾಗಲಬ್ಧ ಸಂಖ್ಯೆ. ರೂಟ್ ಎರಡು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದೊಂದು ಅಭಾಗಲಬ್ಧ ಸಂಖ್ಯೆ ಅನ್ ಎಂದು ಎಂದು ತೀರ್ಮಾನಿಸಲಾಗುವುದು. ಸರಿನಾ? ರೈಟ್. ಇದನ್ನ ಒಂದ್ ವೇಳೆ ಏನಾದ್ರೂ ಈ ರೀತಿ ಲೆಕ್ಕಗಳು ಬಂದವು ಅಂದ್ರೆ ನಾವು ಈ ರೀತಿಯಾಗಿ ಅಂದ್ರೆ ರೂ ಇದೇನಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಅಂತಂದೇಳಿ ಸಾಧಿಸುವ ಅಂತಂದೇಳಿ ಹೇಳಿದ್ರೆ ಅದನ್ನ ನಾವು ಈ ರೀತಿಯಾಗಿ ಲೆಕ್ಕ ಮಾಡಿರ್ತೀವಿ. ಓಕೆ, ಸೊ ಇದ್ರೊಳಗೆ ನಾನು ಇನ್ನೊಂದ್ಸರಿ ನಾನು ನಿಮ್ಗೆ ಇದನ್ನ ರಿಪೀಟ್ ಮಾಡ್ತೇನೆ ರೀ. ಇದ್ರೊಳಗ ಇದನ್ನ ಪೂರ್ತಿಯಾಗಿ ಹಿಂಗ ನೆನ್ಪಿಟ್ಕೊಳಕ್ ಹೋದ್ರಿ ಅಂತಂದ್ರೆ ನಿಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ. ಅದ್ರ ಸಲುವಾಗಿ ಇದನ್ನ ಅದನ್ನ ಒಂದು ತುಂಡು ತುಂಡಾಗಿ ಏನಪ್ಪಾ ಅಂದ್ರೆ ನೆನ್ಪಿಟ್ಕೊಳ್ರಿ, ಇದು ನಿಮ್ಗೆ ಸರಳ ಆಗಿರ್ತೈತಿ. ಸೊ ಹೆಂಗಪ್ಪ ಅಂತಂದ್ರ ಇಲ್ಲಿಂದ್ರ ಏನ್ರಿ ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಎಂಬ ಅಂತಂದ್ರೆ ನಾವು ಏನು ಊಹೆ ಮಾಡ್ಕೋತೀವಿ, ಅಲ್ಲಿಂದ ಹಿಡಿದು ಇದು ಏನಪ್ಪಾ ಅಂದ್ರೆ ಇಲ್ಲಿ ತನಕ ಏನಪ್ಪಾ ಅಂದ್ರೆ ಇದನ್ನ ಫಸ್ಟ್ ಪಾರ್ಟ್ ಅಂತಂದ್ರೆ ನೆನ್ಪಿಟ್ಕೊಡ್ರಿ, ಮೊದಲೇ ಭಾಗ. ಆ ನಂತರ ಇದನ್ನ ಸ್ಕ್ವೇರ್ ಏನ್ ಮಾಡ್ಕೋತೀವಿ, ಇದನ್ನ ವರ್ಗಿಸಲಾಗಿ ಅಂತಂದ್ರೆ ಏನ್ ಬರ್ಕೋತೀವಲ್ಲ ಅಲ್ಲಿಂದ ಹಿಡಿದು ಇದು ಎರಡು, ಇದು ಪಿ ಅನ್ನು ಸಹ ಭಾಗಿಸುತ್ತದೆ ಅನ್ನೋದು ಏನಪ್ಪಾ ಅಂತಂದ್ರೆ ಇದು ಎರಡನೇ ಭಾಗ. ಈ ಪಿ ಬೆಲೆಯನ್ನ ತುಂಬಿದ ಬಳಿಕ ನಮಗ ಇಲ್ಲಿ ಒಂದು ವಾಕ್ಯ ಬರ್ತೈತಿ, ಇದು ಏನಾಗಿರ್ಲಿ ಅಂತಂದ್ರ ಇದು ಮೂರನೇ ಭಾಗ ಆಗಿರ್ಲಿ. ಅದಾದ ನಂತರ ನಮಗ ಇಲ್ಲಿ ಕನ್ಕ್ಲೂಷನ್ ಬರ್ತೀವಿ. ಏನಪ್ಪಾ ಅಂತಂದ್ರ ಅಂದ್ರೆ ನಮ್ದು ಇದು ಏನಂತಂದ್ರ ನಮ್ಮ ಒಂದು ತೀರ್ಮಾನವನ್ನ ಬರಿತೀವಿ, ಅದೇನಾಗಿರ್ಲಿ ಅಂತಂದ್ರ ನಾಲ್ಕನೇ ಭಾಗ ಆಗಿರ್ಲಿ. ಓಕೆನಾ? ಸೊ ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಓಕೆ, ಸೊ ಈ ಒಂದು ವಿಡಿಯೋದೊಳಗ ಐವತ್ನಾಲ್ಕನೇ ಲೆಕ್ಕವನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಆ ನಂತರ ಐವತ್ತೈದು ಮತ್ತು ಐವತ್ತಾರನೇ ಲೆಕ್ಕ ಏನಪ್ಪಾ ಅಂದ್ರೆ ಸೇಮ್ ಇದೇ ರೀತಿ ಅದಾವ್ರಿ. ಸೊ ಅವನ್ನ ಏನಪ್ಪಾ ಅಂತಂದ್ರೆ ನೀವು ಸ್ವಂತ ಮಾಡ್ಲಿಕ್ಕೆ ಏನಂತಂದ್ರೆ ಪ್ರಯತ್ನ ಮಾಡ್ರಿ. ಓಕೆ, ಸೊ that ಈ ರೀತಿಯಾದಂತಹ ಪ್ರಶ್ನೆಗಳು ಬಂದು ಅಂತಂದ್ರೆ that guarantee ಏನಂತ ನಮಗೆ ಎಕ್ಸಾಮ್ ಬರುವಂತ ಪ್ರಶ್ನೆ ಇದು ಮೂರ್ ಮಾರ್ಕ್ಸಿಗೆ ಕೇಳೇ ಕೇಳ್ತಾರ. ಇದನ್ನ ಮತ್ತೆ ಮತ್ತೆ ಪದೇ ಪದೇ ಬರದೆ ಏನಂತಂದ್ರೆ ಇದನ್ನ ಪ್ರಾಕ್ಟೀಸ್ ಮಾಡ್ರಿ. ಓಕೆ, ಸೊ ನಿಮ್ಗೆ ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗ್ಲಿ, ನಿಮ್ಗೆ ಓದು ಸುಲಭವಾಗಿರ್ಲಿ, ಆ ನಂತರ ನಿಮ್ಮ ಭವಿಷ್ಯ ಉಜ್ವಲವಾಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.